ಬಿಗ್ ಬಾಸ್ ಮನೆಯಲ್ಲಿ ಇವತ್ತು ವೀಕೆಂಡ್ ಆಗಿರುವಂತಹ ಕಾರಣದಿಂದ ವಾರದ ಕತೆ ಕಿಚ್ಚ ಸುದೀಪನ ಜೊತೆ ಹಾಗೂ ಸೂಪರ್ ಸಂಡೇ ಎರಡು ಕಾರ್ಯಕ್ರಮ ಕಿಚ್ಚ ಸುದೀಪ್ ಅವರು ನಡೆಸಿಕೊಡಲಿದ್ದಾರೆ. ಇವತ್ತು ಯಾವ ಯಾವ ವಿಷಯದ ಬಗ್ಗೆ ಅವರು ಚರ್ಚೆ ಮಾಡುತ್ತಾರೆ ಎಂಬುದನ್ನು ಈಗ ತಿಳಿದುಕೊಳ್ಳೋಣ. ಅಶ್ವಿನಿ ಗೌಡ ಹಾಗೂ ಗಿಲ್ಲಿ ಹಾಗೂ ರಘು ಅವರ ಬಗ್ಗೆ ಸಾಮಾನ್ಯವಾಗಿ ಇವತ್ತು ಪ್ರಶ್ನೆಗಳನ್ನು ಕೇಳುತ್ತಾರೆ. ಅಂದರೆ ಇಲ್ಲಿ ಸುಮಾರು ಜಗಳಗಳನ್ನು ನಾವು ಕಾಣುತ್ತೇವೆ. ಗಿಲ್ಲಿ ಅಶ್ವಿನಿ ಗೌಡ ಇರಬಹುದು, ಅಶ್ವಿನಿ ಗೌಡ ರಘು ಅವರು ಇರಬಹುದು, ಹಾಗೂ ರಿಷಾ ಹಾಗೂ ಮಾಳು ನಿಪನಾಳ್ ಅವರು ಇರಬಹುದು. ಹೀಗೆ ಹತ್ತು ಹಲವಾರು ಸದಸ್ಯರ ಒಂದು ಚರ್ಚೆಯನ್ನು ಕಿಚ್ಚ ಸುದೀಪ್ ಅವರು ಇವತ್ತು ಮಾಡಲಿದ್ದಾರೆ. ಅಶ್ವಿನಿ ಗೌಡ ಅವರ ಬಗ್ಗೆ ಏನು ಹೇಳ್ತಾರಪ್ಪ ಅಂದ್ರೆ, ಅವರು ಹೆಣ್ಮಕ್ಕಳ ಬಗ್ಗೆ ಕೀಳಾಗಿ ಮಾತನಾಡುತ್ತಿದ್ದಾರೆ ಎಂಬುದನ್ನು ರಘು ಅವರ ಮೇಲೆ ಆರೋಪ ಮಾಡಿದ್ದಾರೆ. ಇದರ ಅನ್ವಯವಾಗಿ ಕಿಚ್ಚ ಸುದೀಪ್ ಅವರು ಉತ್ತರ ನೀಡಲಿದ್ದಾರೆ. ಹಾಗೂ ಗಿಲ್ಲಿ ಮತ್ತು ಅಶ್ವಿನಿ ಗೌಡರ ಮಧ್ಯೆ ಆಗಿರುವಂತಹ ಜಗಳ ಮತ್ತು ಅವರು ಅತ್ತಿದ್ದು ಹೇಗೆ ಆಯಿತು ಎಂಬುದನ್ನು ಇವತ್ತು ಚರ್ಚೆ ಮಾಡಲಿದ್ದಾರೆ ಕಿಚ್ಚ ಸುದೀಪ್ ಅವರು. ಹಾಗೂ ಎಲಿಮಿನೇಟ್ ಅಂದ್ರೆ ನಾಮಿನೇಟ್ ಆಗಿರುವಂಥ ಸದಸ್ಯರ ಬಗ್ಗೆ ಕೂಡ ಚರ್ಚೆ ಮಾಡಲಿದ್ದಾರೆ. ಇದು ಕಿಚ್ಚ ಸುದೀಪ್ ಅವರ ಒಂದು ತೀರ್ಮಾನ ಆಗಿರುವಂಥ ಕಾರಣದಿಂದಾಗಿ ಪ್ರಮುಖವಾಗಿ ಅಶ್ವಿನಿ ಗೌಡ ಅಂದರೆ ಅವರ ಬಗ್ಗೆ ಒಂದು ಸಂಕ್ಷಿಪ್ತವಾಗಿ ಹೇಳಲಿದ್ದಾರೆ. ಹಾಗೂ ನಾಮಿನೇಟ್ ಆಗಿರುವ ಸದಸ್ಯರು ಯಾರು ಯಾರು ಸೇಫ್ ಆಗುತ್ತಾರೆ ಮತ್ತು ಯಾರು ಎಲಿಮಿನೇಟ್ ಆಗುತ್ತಾರೆ ಎಂಬುದನ್ನು ಕೂಡ ಇವತ್ತು ಹೇಳಲಿದ್ದಾರೆ. ಇದರ ಅರ್ಧ ಭಾಗವನ್ನು ನಾಳೆ ತೋರಿಸಲಿದ್ದಾರೆ. ಅಂದ್ರೆ ಇದು ಕಿಚ್ಚ ಸುದೀಪ್ ಅವರು ಎಲ್ಲರ ಒಂದು ಸಮಾನ ರೀತಿಯಲ್ಲಿ ಅವರು ಹೇಳುತ್ತಾರೆ. ಇವತ್ತು ವಾರದ ಕತೆ ಕಿಚ್ಚ ಸುದೀಪನ ಜೊತೆ ಪಂಚಾಯತಿಯನ್ನು ನಡೆಸಲಿದ್ದಾರೆ. ಮತ್ತು ಈ ಬಿಗ್ ಬಾಸ್ನ ವಿನ್ನರ್ ಆಗಿರುವಂತಹ ನಮ್ಮ ಗಿಲ್ಲಿಯವರು ಗೆದ್ದೇ ಗೆಲ್ಲುತ್ತಾರೆ ಅನ್ನೋರು ಕಮೆಂಟ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.